ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾರೆಲ್ಲ YouTube channel ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಂಥವ್ರಿಗೆಲ್ಲ ಯಾವ ರೀತಿ ಒಂದು YouTube ನಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು, ಯಾವ ರೀತಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಬೇಕು, ಅದೇ ರೀತಿ ಯೂಟ್ಯೂಬ್ ಅಂದರೆ ಏನು, ಇದಕ್ಕೆ ಯಾವ್ಯಾವ ರೀತಿ ಒಂದು ವಿಡಿಯೋಸ್ಗಳು ಹಾಕಿದ್ರೆ ಮಾತ್ರ ವೈರಲ್ ಆಗುತ್ತೆ, ಇಂಥ ವಿಡಿಯೋಸ್ಗಳೇ ಏನಾದರೂ ಹಾಕ್ಬೇಕಾ, ರೂಲ್ಸು ರೆಗ್ಯುಲೇಷನ್ಸು ಏನೇನಿದೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ guys, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಂತರ ಮೈನ್ ಆಗಿ ನೀವೇನಾದರೂ YouTube channel ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅದರಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿರ್ತವೆ. ಅದನ್ನು ನೀವು ಮೈನ್ ಆಗಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನೀವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ YouTube channel ನೀವು ಮೊದಲು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆಯಾ, ಏನಾದರೂ ಒಂದು ತಿಳಿಸುವಂಥ ಒಂದು ಟ್ಯಾಲೆಂಟ್ ಇದೆಯಾ, ಅಥವಾ ನಿಮ್ಮ ಹತ್ರ ಒಂದು ಕ್ಯಾಮ್ರಾ ಮುಂದೆ ಮಾತಾಡುವಂಥ ಒಂದು ಟ್ಯಾಲೆಂಟ್ ಇದೆಯಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಗೊತ್ತಿರಬೇಕು. ನಿಮ್ಮ ಬಗ್ಗೆ ನಿಮಗೆ ಗೊತ್ತಿರ್ತದೆ, ಗೊತ್ತಿಲ್ಲ ಅಂದ್ರೂ ಸಹ ನೀವು ಕಲ್ತ್ಕೊಂಡು ಕ್ರಿಯೇಟರ್ಸ್ ಆಗಬಹುದು. ಅರ್ಥ ಆಯ್ತಾ? ಮೈನ್ ಆಗಿ ಒಂದು ವಿಡಿಯೋ ಕ್ರಿಯೇಟ್ ಆಗಿ ಔಟ್ಪುಟ್ ಸಿಗಬೇಕು ಅಂದ್ರೆ ಮೈನ್ ಆಗಿ ಎಷ್ಟು ರಿಸ್ಕ್ ಇರ್ತದೆ ಗೊತ್ತಾ? ಮೈನ್ ಆಗಿ ನಮ್ಮ ಹತ್ರ ಒಂದು ಕ್ಯಾಮ್ರಾ ಇರಬೇಕಾಗುತ್ತೆ, ಒಂದು ಮೈಕ್ ಇರಬೇಕಾಗುತ್ತೆ, ಅದನ್ನ ಎಡಿಟ್ ಮಾಡೋದಕ್ಕೆ ಒಂದು PC ಅಥವಾ ಲ್ಯಾಪ್ಟಾಪ್ ಇರಬೇಕಾಗುತ್ತೆ. ಒಂದು ಪ್ರೊಫೆಷನಲ್ ಎಡಿಟಿಂಗ್ ಮಾಡಬೇಕು ಅಂದ್ರೆ PC ಅಂತೂ ಕಂಪಲ್ಸರಿಯಾಗಿ ಇರಲೇಬೇಕು. ಇಷ್ಟು ನಮ್ಮ ಹತ್ರ ಒಂದು ಐಟಮ್ಗಳಿರಬೇಕಾಗುತ್ತೆ, ಅದಕ್ಕೆ ಲೈಟಿಂಗ್ ಸೆಟಪ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿಯೊಂದು ರಿಸ್ಕ್ ಇರ್ತದೆ, ಅರ್ಥ ಆಯ್ತಾ? ನೀವೇನಾದರೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು YouTube ಚಾನಲ್ನ ಒಂದು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಒಂದು ವೀಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಬೇಕು, ಒಂದು ಒಳ್ಳೆಯ ಕ್ವಾಲಿಟಿನಲ್ಲಿ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ರೆ ಮೇಯ್ನಾಗಿ ಒಂದು ಒಳ್ಳೆಯ ಕ್ಯಾಮ್ರಾ ಇರಬೇಕಾಗುತ್ತೆ. ಅಥವಾ ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಆ ಮೊಬೈಲಲ್ಲಿ ಒಳ್ಳೆ ಕ್ಯಾಮ್ರಾ, ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿದ್ರೆ ಅದರಲ್ಲೇ ರೆಕಾರ್ಡ್ ಮಾಡಿ ನೀವು ಅಪ್ಲೋಡನ್ನು ಮಾಡಬಹುದು. ಅದೇ ರೀತಿ mic very very important. Mic quality ತುಂಬ ಅಂದ್ರೆ ತುಂಬ ಚೆನ್ನಾಗಿರಬೇಕು, ಅರ್ಥ ಆಯ್ತಾ? ಮೈಕ್ ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂದರೆ ತುಂಬ ರಿಸ್ಕ್ ಆಗುತ್ತೆ. ಯಾಕೆಂದರೆ ಆಡಿಯೋ ಚೆನ್ನಾಗಿದ್ದರೆ ಒಂದು ವ್ಯೂವರ್ಸು ಚೆನ್ನಾಗಿ ನೋಡ್ತಾರೆ, ಅದು ವಿಡಿಯೋನೂ ಸಹ ರೀಚ್ ಆಗುತ್ತೆ, ವಿಡಿಯೋ ಎಂಗೇಜ್ಮೆಂಟು ಸಹ ಸಿಕ್ಕಾಪಟ್ಟೆ ಬರುತ್ತೆ. ಬಟ್ ಆದರೆ ಮೇಯ್ನಾಗಿ ನಿಮಗೆ ಒಂದು ಆಡಿಯೋ ಒಂದು ಕ್ವಾಲಿಟಿನ ದಯವಿಟ್ಟು ಇಂಪ್ಲಿಮೆಂಟ್ ಮಾಡ್ಕೊಳ್ಳೇಬೇಕು, ಅರ್ಥ ಆಯ್ತಾ? ಈಗ ನಾನು ಯೂಸ್ ಮಾಡ್ತಿರುವಂಥ ಒಂದು ಮೈಕ್ ಬಂದು 4,500 ಡಿಜಿಟೆಕ್ ಮೈಕ್, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಮೈಕು ಎಲ್ಲಿ ತೊಗೊಂಡೆ, ಎಷ್ಟು ಪ್ರೈಸ್ ಸಿಗುತ್ತೆ, ಈಗಿನ ಒಂದು ಪ್ರೈಸ್ ಎಷ್ಟು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಬೇಕಾದ್ರೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಈಗಿನ ವೀಡಿಯೋದಲ್ಲಿ ನೀವೇನಾದರೂ ಯೂಟ್ಯೂಬರ್ಸ್ ಆಗಬೇಕು ಅಂದರೆ ಮೇಯ್ನಾಗಿ ನೀವು ತಿಳ್ಕೊಳ್ಬೇಕಾಗಿರುವಂಥ ಒಂದು ಪಾಯಿಂಟ್ಸ್ಗಳಿದ್ದಾವೆ, ಅರ್ಥ ಆಯ್ತಾ? YouTube ನಲ್ಲಿ ಬಂದಿದ ತಕ್ಷಣ ಸಕ್ಸಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ನಿಮ್ಮ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವೈರಲ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಒಬ್ಬರೋ ಇಬ್ಬರೋ ನೋಡಿದ್ರೇ ಹೆಚ್ಚು. ನೀವೇನಾದರೂ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಒಂದು 10-20 ಜನ, ಒಂದು 30 ಜನ, ಒಂದು 40 ಜನ, ಒಂದು 100 ಜನ ನೋಡ್ತಾರೆ. ಅದೇ ರೀತಿ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಅದೇ ಥರ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಶೇರ್ ಮಾಡ್ಕೊಳ್ತೀರಾ, ಆವಾಗಲೂ ಅಷ್ಟೇ ಒಂದು 10-20 ಜನ ನೋಡ್ತಾರೆ, ಒಂದು 50 ಜನ ನೋಡ್ಬೋದು, ಒಂದು 100 ಜನ ನೋಡ್ಬೋದು. ಪ್ರತಿಯೊಂದು ವೀಡಿಯೋಸ್ ಬಿಡ್ತಾ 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 ನಿಮ್ಮ ಅಕ್ಕಪಕ್ಕದಲ್ಲಿರೋರು ಯಾರೂ ಸಹ ನಿಮ್ಮ ವೀಡಿಯೋನ ನೋಡೋದಿಲ್ಲ, ಅರ್ಥ ಆಯ್ತಾ? ನೀವು ಸುಮ್ಮನೆ ಹಾಕಿದ್ರೂ ಸುಮ್ಮನೆ ವೇಸ್ಟು, ಅರ್ಥ ಆಯ್ತಾ? ಯಾಕೆ ಅಂದರೆ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಮ್ಮ ಅಕ್ಕಪಕ್ಕದಲ್ಲಿ ಯಾರು ಇರ್ತಾರೋ ಅವ್ರು ಯಾರೂ ಸಹ ನಮ್ಮ ವೀಡಿಯೋಸ್ಗಳು, ನಮ್ಮ ಫೇಸ್ಗಳು ಎದ್ದಿದ ತಕ್ಷಣ ನೋಡ್ತಾರೆ. ಅಕ್ಕಪಕ್ಕದಲ್ಲಿರೋರು, ನಮ್ಮ ಫ್ರೆಂಡ್ಸ್ಗಳು, ಇವ್ರು ಯಾರೂ ಸಹ ದಯವಿಟ್ಟು ವೀಡಿಯೋಸ್ ನೋಡೋದಿಲ್ಲ. ನೀವು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅಂದರೆ ಮೇನಾಗಿ ತಿಳ್ಕೊಳ್ಬೇಕಾಗಿರುವಂಥ ಏನು ಅಂದರೆ, ವೀಡಿಯೋಸ್ನ ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡೋದನ್ನು ದಯವಿಟ್ಟು ಸ್ಟಾಪ್ ಮಾಡಿ. ಯಾಕೆ ಅಂದರೆ ಅವರು ನೀವು ಶೇರ್ ಮಾಡಿದ ತಕ್ಷಣ ಏನು ಮಾಡ್ತಾರೆ ಅಂದರೆ, ಅರ್ಧಂಬರ್ಧ ಇವಾಗ ಒಂದು 5 ನಿಮಿಷದ ವೀಡಿಯೋ ಇದ್ದರೆ ಬರೀ ಒಂದು 30 ಸೆಕೆಂಡು 1 ನಿಮಿಷ ನೋಡ್ಬಿಟ್ಟು ಸ್ಕಿಪ್ ಮಾಡ್ಬಿಡ್ತಾರೆ ವೀಡಿಯೋ. ಆ ಸ್ಕಿಪ್ ಮಾಡಿದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಫೇಸ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವೇನು ಮಾಡ್ತೀರಾ ಅಂದರೆ, ಮೊದಲು ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋಸ್ಗಳು ನೀಟಾಗಿ, ಅರ್ಥ ಆಯ್ತಾ, ಒಂದು ದಿನ ಬಿಟ್ಬಿಟ್ರಿ ವೀಡಿಯೋಸ್ ಮಾತಾಡೋದಕ್ಕೆ ಹೋಗ್ಬಿಟ್ರಿ, ತುಂಬ ರೀಚ್ ಬರುತ್ತೆ, ಅರ್ಥ ಆಯ್ತಾ? ಹೊಸ ಚಾನಲ್ ಆದ್ರೂ ಸಹ ಒಂದು ವಾರಕ್ಕೋ ಒಂದು 15 ದಿನಕ್ಕೋ ವೀಡಿಯೋ ವೈರಲ್ ಆದಾಗ ಅಟ್ಲೀಸ್ಟ್ 50 100 ವ್ಯೂಸ್ ಬರೋದಕ್ಕೆ ತುಂಬ ಸ್ಟಾರ್ಟ್ ಆಗುತ್ತೆ, ನಿಮಗೇನು ಸಮಸ್ಯೆ ಆಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸರ್, ನೀವು ಮೇಯ್ನಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಕಲ್ತ್ಕೊಂಡ್ರೆ ಸಾಲದು, ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು, ಟಾಪಿಕ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿ ನೀವು ಟಾಪಿಕ್ಸ್ ಹುಡುಕಿ ನೀವು ವೀಡಿಯೋನ ಕ್ರಿಯೇಟ್ ಮಾಡಿ ನೀವು ಅಪ್ಲೋಡ್ ಮಾಡುವಂಥ ಒಂದು ಟೈಮ್ ಇದೆಯಲ್ಲ, ಸಿಕ್ಕಾಪಟ್ಟೆ ಲಾಂಗ್ ಟೈಮ್ ಅಂದರೆ ಕಷ್ಟಪಡಬೇಕು, ಅರ್ಥ ಆಯ್ತಾ? ಒಂದು ವೀಡಿಯೋ ಕ್ರಿಯೇಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬರುತ್ತೆ, ಟೈಮ್ ಹಿಡಿಸುತ್ತೆ, ಅರ್ಥ ಆಯ್ತಾ? ನೀವು ಫೋನಲ್ಲೇ ಎಡಿಟ್ ಮಾಡ್ಕೊಳ್ಳೋದಕ್ಕೂ ಅಷ್ಟೇ, ಸಿಸ್ಟಮಲ್ಲೇ ಎಡಿಟ್ ಮಾಡೋದಕ್ಕಷ್ಟೇ ಸಿಕ್ಕಾಪಟ್ಟೆ ಟೈಮ್ ಹಿಡಿಸುತ್ತೆ. ಬಟ್ ಆದರೆ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಯಾವ ರೀತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು, ಕಂಟೆಂಟ್ ಯಾವ ರೀತಿ ಹುಡುಕಬೇಕು, ಎಡಿಟಿಂಗ್ ಯಾವ ರೀತಿ ಮಾಡಬೇಕು, ಅದೇ ರೀತಿ ಫುಲ್ಲು ಡೀಟೇಲಾಗಿ ನಾನು ನಿಮಗೆ YouTube ಬಗ್ಗೆ, ಅರ್ಥ ಆಯ್ತಾ, ನನಗೆ ಫ್ರೀ ಇದ್ದರೆ YouTube ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡಿಕೊಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಓಕೆ ಎಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.